ಮೈಸೂರಿನ ಬೋಗಾದಿ ಗದ್ದಿಗೆ ರಸ್ತೆಯಲ್ಲಿರುವ ಅರ್ಕಧಾಮದಲ್ಲಿ ಇಂದು ಅಕ್ಷರ ದಾಸೋಹ ಭವನದ ಕಟ್ಟಡದ ಗುದ್ದಲಿ ಪೂಜೆಯನ್ನು ಸ್ವಾಮೀಜಿಗಳು ನೆರವೇರಿಸಿದರು. ನಂತರ ಪತ್ರಿಕಾಗೋಷ್ಠಿಯನ್ನು ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅರ್ಕಧಾಮದ ಸ್ವಾಮೀಜಿ ಯೋಗಿ ಶ್ರೀ ಶ್ರೀನಿವಾಸ್ ಅರ್ಕ ಗುರೂಜಿ ಆಶ್ರಮದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಗಳ ಬಗ್ಗೆ ವಿವರಣೆಯಾಗಿ ತಿಳಿಸಿದರು. ಹಾಗೂ ಧ್ಯಾನ ಮಾಡುವುದು ಮತ್ತು ಯೋಗವನ್ನು ಮಾಡುವುದರಿಂದ ಆಗುವ ಅನುಕೂಲಗಳ ಬಗ್ಗೆ ಹಾಗೂ ಇನ್ನೂ ಅನೇಕ ವಿಷಯಗಳ ಬಗ್ಗೆ ತಿಳಿಸಿದರು.
ಸ್ವಲ್ಪ ಒಂಚೂರು ಅವರಿಂದ ಒಂಚೂರು ದೂರ ಇರಿ ಅಂತ ಅಲ್ಲ, ಅಲ್ಲ ನಿಂತ್ಕೊಳ್ಳಿ.
స్టార్ట్. మీ పేరు?
నమస్కారం, నా పేరు నాగ రవికుమార్ శర్మ. నేను మన మైసూర్లోని అర్కధామ ఆశ్రమం నందు ఇక్కడ ఉన్నటువంటి లక్ష్మీ గణపతి అర్క మహాగణపతి స్వామివారికి నిత్యము కూడా ప్రతిరోజు త్రికాల అర్చన చేస్తూ ఉన్నాను. ఇక్కడ మన శ్రీ శ్రీనివాస అర్క యోగి వారు చాలా విశేషమైనటువంటి తపశ్శక్తి సంపన్నులు. ఎంతో తపస్సు చేసి వారు నిరంతరం కూడా ఇక్కడ విజ్ఞాన కేంద్రం
Attracted to the simple philosophy of Arkaji, which is connecting with the environment, spreading the word of humanism, and as far as possible, trying to be as close to nature as possible, and certainly to undertake an inward look into ourselves.
ಅಲ್ಲಿ ನಮ್ಮ ಮನಸ್ಸನ್ನು ಅವೇರ್ನೆಸ್ನ ನಿಲ್ಲಿಸ್ಕೊಳ್ಬೇಕು. ಅದಕ್ಕೆ ಅರ್ಕಧ್ಯಾನ ಅಂತ ಹೆಸರು. ಇದಕ್ಕೆ ಮೆಥಡ್ ಇದೆ. ಸ್ಪರ್ಶ, ನಮ್ಮದೇ ಆದ ಶ್ವಾಸ ಮತ್ತು ನಮ್ಮದೇ ಆದ ಧ್ವನಿ ಎಲ್ಲ ಸೇರಿಕೊಂಡು ಕಂಬೈನ್ ಮಾಡಿ ನಾವು ಅದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಬೇರೆ ಬೇರೆ ಅಂಗಗಳಲ್ಲಿ ನಾವು ನಮ್ಮ ಆ ಒಂದು ಸ್ಥಿತಿಯನ್ನು ಅನುಭವಿಸ್ಬೇಕು. ಆಗ ಮನಸ್ಸಿಗೆ ಶಕ್ತಿ ಉಂಟಾಗುತ್ತೆ. ಇದು ತುಂಬ ಜನಗಳ ಬೆನಿಫಿಟ್ ಆಗಿದೆ.
ಇದು ಎಷ್ಟು ದೇಶದ ತಮ್ಮ ಪ್ರವಚನ ಮಾಡ್ತಿದ್ದಾರೆ ಕೊನೆಯದಾಗಿ?
ಸುಮಾರು ಅದು ನಾನು ಕೌಂಟ್ ಮಾಡಿಲ್ಲ, ಖಂಡಿತ ಹೇಳ್ಬೋದು.
ಒಂದು ಮಾಧ್ಯಮ, ಒಂದು ಜನತೆಗೆ.
ಜಸ್ಟ್ ನೇಮ್ ಮಾಡಬೇಕು ಅಂದರೆ Australia, New Zealand, Fiji Islands, Canada, United States, Mexico, Spain, London, ಆ ಥರ ಎಲ್ಲ ಇದು ಅಫಿಷಿಯಲ್ ರಿಜಿಸ್ಟರ್ ಮಾಡಿರ್ತಕ್ಕಂಥ ಒಂದು ಚಾರಿಟಬಲ್ ಆರ್ಗನೈಸೇಷನ್ಸ್ ಮಾಡಿದೆ. ಇಂಥ ವಿಷಯಗಳನ್ನು
ಸರ್, ವಿದೇಶದಿಂದನೂ ಈ ಧಾಮಕ್ಕೆ ಬಂದಿದ್ದಾರಾ ಅಂತ?
ತಿಳಿಸೋಕ್ಕೋಸ್ಕರ ಮಾಡಿ. ತುಂಬ ಜನ ಬಂದು ಹೋಗ್ತಾ ಇರ್ತಾರೆ. ಮೊನ್ನೆ ನಾವು ಇದಕ್ಕೋಸ್ಕರ ಬಂದು ಹೋದ್ರಲ್ಲ ಅವರು, ಹಾಗೆ ಬರ್ತಾ ಇರ್ತಾರೆ ಅವರೇನೆ.
ಕೊನೆಯದಾಗಿ ಸರ್, ಜನತೆಗೆ ಏನು ಹೇಳೋಕ್ಕೆ ಇಷ್ಟ? ನಿಮ್ಮ ಅರ್ಕಧಾಮದಿಂದ ಏನು ಹೇಳ್ತೀರಾ?
ಏನು ಹೇಳೋದು ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ನಿಜವಾಗ್ಲೂ ಯಾವುದೋ ಒಂದು ಅರ್ಥ ಇದೆ ಅವರಲ್ಲಿ, ಒಂದು ಜ್ಞಾನ ಇದೆ ಮತ್ತು ಅವರಲ್ಲಿ ಏನೋ ಒಂದು ಪ್ರತಿಭೆ ಕೂಡ ಅಪೂರ್ವವಾಗಿರ್ತಕ್ಕಂಥದ್ದು, ಅದ್ವಿತೀಯವಾಗಿರ್ತಕ್ಕಂಥದ್ದು ಇದೆ. ಅದನ್ನು ಉದಾಸೀನ ಮಾಡಬಾರ್ದು. ಹೇಗೆ ಹುರುಳು ಪುಷ್ಪಗಳು ಅರಳುತ್ತವೋ ಹಾಗೆ ನಾವು ಪ್ರತಿಯೊಬ್ಬರು ಅರಳಲೇಬೇಕು ಇವಲ್ಯೂಷನಲ್ಲಿ, ವಿಕಾಸದ ನಿಯಮಗಳಿಂದ. ಅದಕ್ಕೋಸ್ಕರ ನಮಗೆ ನಾವೇ ಯಾರು ಬೇಕಾದ್ರೂ ನಮ್ಮನ್ನು ತಡೆಪಡಿಕೆ ಪ್ರಯತ್ನ ಪಡಲಿ ಅಭಿವೃದ್ಧಿಗೆ, ಆದರೆ ನಮಗಂತೂ ನಮಗೆ ನಾವೇ ಅಂತೂ ಬ್ಲಾಕ್ ಮಾಡ್ಕೊಳ್ಬಾರ್ದು. ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನ್ಯಾಚುರಲ್ ಆಗಿ ಜೀವನ ಮಾಡೋಕ್ಕೆ ಶುರು ಮಾಡಿ. ನಮ್ಮಲ್ಲಿ ನಾವು ಸ್ವಲ್ಪ ಜಾಗೃತಿ ಇಟ್ಕೊಂಡು ನಾವಲ್ಲಿ consistency the mother of success, consistency ಇರಬೇಕು. ಶ್ವಾಸ ನೋಡಿ ಕನ್ಸಿಸ್ಟೆಂಟ್ ಆಗಿದೆ ಅಲ್ವ ಯಾವಾಗಲೂ, ಹಾಗೆಯೇ ನಮ್ಮನ್ನು ಕೂಡ ಕನ್ಸಿಸ್ಟೆಂಟ್ ಆಗಿರಬೇಕು. ಒಂದು ಥಾಟ್ ಇಟ್ಕೊಂಡು ಇದೇ ಮಾಡಬೇಕು, ಅದು ಅಲ್ಲೇ ಹೋಗಬೇಕು. ಯಾರಿಗೆ ಏನು ಅಭಿರುಚಿ ತುಂಬ ಇದೆಯೋ, ಶಾಂತಿ ಸಿಗುತ್ತೋ, ಆನಂದ ಸಿಗುತ್ತೋ ಆ ಕೆಲಸವನ್ನು ಮಾಡಬೇಕು.